Chintamani taluk Kaivara ಹೋಬಳಿಯ ಮಸ್ತೇನಹಳ್ಳಿ ಕೈಗಾರಿಕಾಭಿವೃದ್ಧಿ ಪ್ರದೇಶಕ್ಕೆ ಎರಡನೇ ಹಂತವಾಗಿ ರೈತರಿಂದ ನೂರಾರು ಎಕರೆ ಜಮೀನು ಸರ್ಕಾರ ವಶಪಡಿಸಿಕೊಂಡು ತಿಂಗಳುಗಳೇ ಕಳೆದರೂ ಪರಿಹಾರ ನೀಡದ ಪರಿಣಾಮ ರೈತರು ಮಸ್ತೇನಹಳ್ಳಿ ಕೈಗಾರಿಕಾಭಿವೃದ್ಧಿ ಪ್ರದೇಶದಲ್ಲಿ ಜಮಾಯಿಸಿ ಪ್ರತಿಭಟನೆ ಮಾಡಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರೈತರಿಗೆ ಭೂ ಪರಿಹಾರ ಹಣ ನೀಡದೆ ಕಾರ್ಖಾನೆಗಳ ಸ್ಥಾಪನೆಗೆ ಭೂಮಿ ನೀಡುತ್ತಿದ್ದಾರೆ. ಪರಿಹಾರ ನೀಡದ ಸರ್ಕಾರ ಭೂಮಿ ಕಿತ್ತುಕೊಂಡು ಹಣ ನೀಡದೆ ರೈತರಿಗೆ ಸರ್ಕಾರ ಅನ್ಯಾಯ ಮಾಡುತ್ತಿದೆ. ಕಿತ್ತುಕೊಂಡ ಭೂಮಿಗೆ ಸರ್ಕಾರ ಹಣ ನೀಡದೆ ಭೂಮಿಯಲ್ಲಿ ಬೆಳೆಯೂ ಬೆಳೆಯದೆ ಜೀವನ ನಡೆಸುವುದು ಹೇಗೆ ಎಂದು ರೈತರು ಪ್ರಶ್ನಿಸಿದ್ದಾರೆ. ಭೂಮಿಯ ಜೊತೆಗೆ ರೈತರ ಭೂಮಿಯಲ್ಲಿ ಬೆಳೆದಿದ್ದ ಗಿಡಗಳಿಗೂ ಪರಿಹಾರ ಘೋಷಣೆ ಮಾಡಿದ್ದ ಸರ್ಕಾರ ಗಿಡಗಳಿಗೂ ಪರಿಹಾರ ನೀಡಿಲ್ಲ. ಪರಿಹಾರ ಕೇಳಿದರೆ ಅಧಿಕಾರಿಗಳು ಎಕರೆಗೆ ಐದು ಲಕ್ಷದಂತೆ ಲಂಚ ಕೇಳುತ್ತಿದ್ದಾರೆ. ಲಂಚ ಕೊಡುವ ರೈತರಿಗೆ ಪರಿಹಾರದ ಹಣ ಬಿಡುಗಡೆ ಮಾಡುತ್ತಾರೆಂದು ರೈತರು ದೂರಿದ್ದಾರೆ. ಇನ್ನು ಕಿತ್ತುಕೊಂಡ ಜಮೀನಿಗೆ ಪರಿಹಾರ ಕೇಳಲು ಹೋದ ರೈತರಿಗೆ ಬೆದರಿಕೆ ಹಾಕುವ ಜೊತೆಗೆ ಓಡಾಫೆ ಉತ್ತರ ನೀಡುತ್ತಿರುವ ವಿಶೇಷ ಭೂಸ್ವಾಧೀನ ಅಧಿಕಾರಿ ಶಿವಕುಮಾರ್ ವಿರುದ್ಧ ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯ ಮಾಡಿದ್ದಾರೆ.
ಪ್ರತೀಶ್ ಅಂತ ಕರ್ನಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಿದ್ದೆ ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಬಳ್ಳಾಪುರ ಜಿಲ್ಲೆ. ಏನು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಮಸ್ತನಹಳ್ಳಿ ಗ್ರಾಮದಲ್ಲಿ ಎರಡನೇ ಹಂತದಲ್ಲಿ ಕೆ ಎ ಏನು ವಶಪಡಿಸಿಕೊಂಡಿದ್ದಾರೆ ಜಮೀನು. ಆ ಜಮೀನ ಪರಿಹಾರ ಕೊಡಲ್ಲ ಅಂತೇಳಿ ಏನು ಇವತ್ತು ರೈತರು, ಈ ಭಾಗದ ರೈತರು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಇವತ್ತು ಕೆ ಇ ಬಿ ಹಗಲು ದರೋಡೆಯನ್ನ ಮಾಡ್ತಾ ಇದೆ. ನಾವು ನಿನ್ನೆ ಕೂಡ ಮಾನ್ಯ ಮುಖ್ಯಮಂತ್ರಿ ಸಭೆಯಲ್ಲಿ ಹೇಳಿದ್ದೀವಿ, ಯಾವುದೇ ಕೈಗಾರಿಕೆಗಳಿಗೆ ವಿರೋಧ ಅಲ್ಲ ಏನು, ಆದ್ರೆ ಏನ್ ನಾವು ರೈತರು ಭೂಮಿ ಕೊಟ್ಟಿರ್ತೀವಿ, ಆ ಭೂಮಿ ಕೈಗಾರಿಕೆಗಳು ಮಾಡಿದ್ರೆ ಅದರಲ್ಲಿ ಒಂದು ಆ ಏನೋ ಪಾರ್ಟ್ನರ್ ಅನ್ನ ರೈತರು ಕೊಡಬೇಕು. ಇವತ್ತು ನೀವು ಕೈಗಾರಿಕೆಗಳು ಮಾಡ್ತೀರಿ, ನಾವು ರೈತರು ಭೂಮಿ ತಗೊಂತೀರಿ, ನಮ್ ದುಡ್ಡು ಕೊಟ್ಬಿಟ್ಟು ಬಿಕಾರಿಗಳನ್ನಾಗಿ ಮಾಡ್ತಾ ಇದ್ರಿ. ಹಾಗಾಗಿ ನೀವೇನು ನಮ್ಮ ಕೆ ಇ ಬಿ ರೈತರ ಜಮೀನು ವಶಪಡಿಸ್ಕೊಳ್ತದೋ, ಆದ್ರೆ ಆ ಜಮೀನು ರೈತನ ಹೆಸರಲ್ಲೇ ಇರಬೇಕು. ಏನ್ ಇವತ್ತು ಕೈಗೆ ಲಾಭ ಬರ್ತದೋ ಆ ಲಾಭದಲ್ಲಿ ಒಂದು ಅಂಶ ರೈತರು ಕೊಡ್ಬೇಕು ಅಂತ ನಿನ್ನೆ ಮುಖ್ಯಮಂತ್ರಿ ಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೀವಿ. ಏನಿವತ್ತು ಕೈಗಾರಿಕೆ ಇಲಾಖೆಯವರು ಇವತ್ತು ಎರಡು ಎಕರೆ ಜಮೀನಿದ್ರೆ, ಪಾಪ ಪರಿಶಿಷ್ಟ ಜಾತಿಯವನು ಎರಡು ಎಕರೆ ಜಮೀನಿದ್ರೆ ಏಳು ಗುಂಟೆ ಪಾಣಿ ಕುಸಿದ್ದಾರೆ. ಕೇಳಿದ್ರೆ ಅದನ್ನ ಇದ್ ಮಾಡ್ಕೊ ಐದು ಲಕ್ಷ ಕೇಳ್ತಾ ಇದಾರಂತೆ. ಎಲ್ಲಿ ಸ್ವಾಮಿ ತಂದ್ಕೊಡೋದು? ಏನು ಅಲ್ಲಿ ಎರಡು ಎಕರೆಗೆ ಏಳು ಗುಂಟೆ ಕೊಟ್ರೆ ಇನ್ನು ಒಂದು ಮುಕ್ಕಾಲು ಎಕರೆ ಯಾರು ಕೊಡ್ತಾರೆ?
Pavan, C T V news, Chintamani.